ನಮಸ್ತೆ ಎಲ್ಲರಿಗೂ, welcome to Sudha Chalan. ಇದು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಇವತ್ತು ಸೊಪ್ಪು ಗೊಜ್ಜು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ನಾನು ಯಾವ ರೀತಿ ಮಾಡಿದೆ ಅಂತ ತೋರಿಸ್ತೀನಿ. ಸ್ವಲ್ಪ ಒಂದು 3 ಟೀ ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಚೂರು ಇಂಗು, ಒಂದು ಕಾಲು ಸ್ಪೂನ್ ಅಷ್ಟು ಇಂಗು, ಆಮೇಲೆ ಒಂದು 4ರಿಂದ 5 ಬೆಳ್ಳುಳ್ಳಿ, ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ, ಒಂದು ದಪ್ಪದೊಂದು ಈರುಳ್ಳಿ, ಟೊಮೊಟೊ ಇಷ್ಟನ್ನು ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ. ಅಕಸ್ಮಾತ್ ಜೀರಿಗೆ ಪುಡಿ ಇದ್ದರೆ ಜೀರಿಗೆ ಪುಡಿನೂ ಹಾಕಿ. ನಾನು ಜೀರಿಗೆ ಪುಡಿ ಹಾಕಿದ್ದೀನಿ, ಅದು ಸ್ಕಿಪ್ ಆಗಿಬಿಟ್ಟಿದೆ ಎಲ್ಲ. ಜೀರಿಗೆ ಪುಡಿನೂ ಹಾಕಿ ತುಂಬ ಟೇಸ್ಟಾಗಿ ಬರುತ್ತೆ, ಈಸಿಯಾಗೂ ಆಗಿದೆ, ಬೇಗನೂ ಆಗುತ್ತೆ. ಮತ್ತು ಸೊಪ್ಪು, ಅರಿವೆ ಸೊಪ್ಪು ತಗೊಂಡಿದ್ದೆ ನಾನು. ಅರಿವೆ ಸೊಪ್ಪು ವಾಶ್ ಮಾಡಿ ಒಂದು 3 ಸಲ ವಾಶ್ ಮಾಡಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ಅದು ದಂಟು ಹಾಕ್ಬಾರ್ದು, ಬರೀ ಎಲೆ ಎಲೆ ಬಿಡಿಸ್ಕೊಂಡು ಅದನ್ನು ಮಾತ್ರ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೆ. ಅದನ್ನು ಅಷ್ಟೇ ಎಣ್ಣೆಲ್ಲೇ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋದ್ರಿಂದ ಇಷ್ಟನ್ನು ಈರುಳ್ಳಿ, ಟೊಮೊಟೊ, ಎಣ್ಣೆ ಅದೆಲ್ಲ ಫ್ರೈ ಆಗಿದೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ, ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಇನ್ನೊಂದು ಸಲ ಬೇಯಿಸ್ಕೋಬೇಕು. ಮತ್ತು ಆಮೇಲೆ ಸೊಪ್ಪು ನಾವೇನು ತೊಳೆದು ಹಚ್ಚಿಟ್ಕೊಂಡಿರ್ತೀವೋ ಸಣ್ಣಗೆ ಹಚ್ಚಿಟ್ಕೋಬೇಕು. ಅದನ್ನು ಹಂಗೆ ಅದನ್ನು ಸೇರಿಸಿ ಅದನ್ನು ಅಷ್ಟೇ ಎಣ್ಣೆಲ್ಲೇ ಫ್ರೈ ಮಾಡಬೇಕು. ನೀರೇನು ಹಾಕೋದು ಬೇಡ, ಯಾಕಂದರೆ ಸೊಪ್ಪಲ್ಲೇ ನೀರಿರುತ್ತಲ್ಲ, ಅದಕ್ಕೆ ನೀರೇನು ಹಾಕೋದು ಬೇಡ, ಬರೀ ಎಣ್ಣೆಲ್ಲೇ ಫ್ರೈ ಮಾಡ್ಕೋಬೇಕು. ಸೊಪ್ಪಲ್ಲಿ ನೀರಿರೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇರಲ್ಲ. ತುಂಬಾ ಚೆನ್ನಾಗಿ ಟೇಸ್ಟಾಗಿ ಆಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ. ನಾನು ಫಸ್ಟ್ ಟೈಮ್ ಮಾಡಿದ್ದು. ನಾನು ಎಡಿಟ್ ಮಾಡಬೇಕಾದ್ರೂ ಅಂದ್ಕೊಂಡೆ ಇನ್ನೊಂದು ಸಲ ಮಾಡಬೇಕು ಅಂತ, ಅಷ್ಟು ಟೇಸ್ಟಾಗಿತ್ತು. ಮತ್ತು ಅದನ್ನೆಲ್ಲ ಸ್ವಲ್ಪ ಹಂಗೆ ಎಣ್ಣೆಲ್ಲೇ ಫ್ರೈ ಮಾಡಿಕೊಂಡು ಹಂಗೇನು ಬೇಕಾದರೆ ಬೇಯಿಸ್ಕೋಬೋದು, ಇಲ್ಲ ಟೈಮ್ ಆಗಿಬಿಡೋದು ಇನ್ನೂ ಬೇಗ ಬೇಕು ಅಂದರೆ ಒಂದು ವಿಜಿಲ್ ಇಲ್ಲ 2 ವಿಜಿಲ್ ಬಿಟ್ಕೊಂಡ್ರೆ ಇನ್ನೂ ಬೇಗನೆ ಆಗಿಬಿಡುತ್ತೆ. ಆಮೇಲೆ ನಾನು ಸ್ವಲ್ಪ ಒಂದು ವಿಜಿಲ್ ಹಾಕ್ಕೊಂಡೆ. ನಾನು ಒಂದು ವಿಜಿಲ್ ಬೇಯಿಸ್ಕೊಂಡು ಮಸ್ಕೊಳ್ಳೋಣ ಅಂಥೇಳಿ ಮಾಡಿದೆ. ಆರೆಂಜ್ ಇತ್ತು, ತುಂಬ ದಿವಸ ಆಗಿಬಿಟ್ಟಿತ್ತು ತಂದು, ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ ಇನ್ನು ಅಂದ್ಬಿಟ್ಟು ಅದನ್ನು ಹಂಗೆ ಸಪ್ರೇಟು ಒಂದು ಆರೆಂಜ್ ಜ್ಯೂಸ್ ಮಾಡ್ಕೋತಾ ಇದ್ದೆ ಮನೆಯಲ್ಲೇ. ಆರೆಂಜ್ ಜ್ಯೂಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಅಷ್ಟೊತ್ತಿಗೆ ವಿಜಿಲೆಲ್ಲ ಬಂತು ಅಂಥೇಳಿ ಅಷ್ಟೇ ನಾನು ನೀರೇನು ಹಾಕಿಲ್ಲ ನೋಡಿರಿ. ಆದರೂ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರನಿತ್ತು. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗಿತ್ತು. ಹಂಗೆ ಆಮೇಲೆ ಅದು ಮಾಡಿಟ್ಬಿಟ್ಟು ಹಂಗೆ ಜ್ಯೂಸು ಮಾಡಿದೆ, ಆರೆಂಜ್ ಜ್ಯೂಸು ತುಂಬಾ ಚೆನ್ನಾಗಿತ್ತು.
ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರನೂ ಒಂದು ಸಲ ಟ್ರೈ ಮಾಡಿ. ಯಾವಾಗೂ ಸೊಪ್ಪು ಸಾರು ನಾವು ಮಾಡೋ ಥರ ಸೊಪ್ಪು ಸಾರು ತಿಂದು ತಿಂದು ಈ ಥರ ಮಾಡೋದ್ರಿಂದ ಒಂಥರ ಡಿಫ್ರೆಂಟಾಗೂ ಇರುತ್ತೆ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.